ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ನನ್ನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಸೆವೆನ್ ತರ್ಟಿ ಆಗ್ತಾ ಬಂತು. ಸೊ ಈಗ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಮನೆ ಕೆಲಸ ಎಲ್ಲ. ಸೊ ಮನೆ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿದ್ದೀನಿ ಊರಿಗೆ ಹೋಗೋಣ ಅಂತ. ನಾಳೆ ನಾಳಿದ್ದು ಮಗನಿಗೆ ರಜೆ ಇದೆ, ಜೊತೆಗೆ ಹಸ್ಬೆಂಡ್ ಎಲ್ಲೋ ಹೊರಗಡೆ ಹೋಗ್ತಾ ಇರೋದ್ರಿಂದ ಊರಿಗೆ ಬಿಟ್ಕೊಡ್ತೀನಿ ನಾಳೆ ಅಂತ ಹೇಳಿದರು. ಬಟ್ ಒಂದು ಸ್ಪೆಷಲ್ ಏನು ಅಂತಂದರೆ ಇವತ್ತು ನನ್ನ ತಂಗಿ ಬರ್ತಡೆ. ಸೊ ಹಾಗಾಗಿ ಇವತ್ತೇ ಹೋಗೋಣ, ಅಪ್ಪ ಅಮ್ಮನೂ ಇರ್ತಾರಲ್ವಾ, ಸೊ ನಾಳೆ ಹೋಗೋದಕ್ಕಿಂತ ಒಂದಿನ ಎಕ್ಸ್ಟ್ರಾ ಸಿಕ್ಕದಂಗೆ ಆಗುತ್ತೆ. ಅಮ್ಮನ ಮನೆ ಅಂತಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ, ಎಲ್ರಿಗೂ ಒಂಥರ ಹೋಗೋಕೆ ತುಂಬಾ ಖುಷಿ. ಹಾಗೆ ಹೋಗಿ ಬರೋಣ, ಜೊತೆಗೆ ತಂಗಿಗೆ ಕೇಕ್ ತೊಗೊಂಡು ಹೋಗೋಣ, ಒಂಚೂರು ಸೆಲೆಬ್ರೇಷನ್ ಮಾಡೋಣ, ಅವಳಿಗೂ ಖುಷಿ ಆಗುತ್ತೆ ಅಂತ. ಸೊ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಇನ್ನೂ ಬಂದಿಲ್ಲ. ಪಾಪುಗಳಿಗೂ ಕೂಡ ರೆಡಿಯಾಗಿ ಆಟ ಆಡೋಕ್ಕೆ ಬಿಟ್ಟಿದ್ದೀನಿ, ಆಟ ಆಡ್ತಾ ಇದ್ದಾರೆ. ಮನೆ ಕೆಲಸ ಎಲ್ಲ ಮುಗೀತು. ಸೊ ಫುಲ್ ಎಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದೀನಿ. ಕರ್ಟನ್ ಒಂದು ಹಾಕಿಲ್ಲ, ಸೊ ಮರ್ತೋಗಿದ್ದೆ. ಸೊ ಫೈನಲಿ ಎಲ್ಲ ಕೆಲಸ ಮುಗಿಸಿ ವೆಯ್ಟ್ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಬಂದ ತಕ್ಷಣ ಈಗ ಹೊರಡೋದೆ. ಸೊ ಇದ್ರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದ್ರ ಜೊತೆಗೆ ನಿಮಗೇನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಅಥವಾ ನಿಮಗೆ ಯಾವ ರೀತಿ ಕಂಟೆಂಟ್ಗಳಿರೋಂಥ ವೀಡಿಯೋಸ್ಗಳು ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಸಾಧ್ಯವಾದರೆ ಎಷ್ಟಾಗುತ್ತೆ ಅಷ್ಟು ಇನ್ಫಾರ್ಮೇಷನ್ ವೀಡಿಯೋಗಳನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಮನೆ ಪಕ್ಕದಲ್ಲೇ ಇರೋದ್ರಿಂದ ತುಂಬ ರೆಡಿಯಾಗೋ ಅವಶ್ಯಕತೆ ಕೂಡ ಇರೋದಿಲ್ಲ. ಸೊ ಪಾಪುಗೆ ರೆಡಿ ಮಾಡಿದ್ದೀನಿ. ಬಾಯ್. ಪಾಪುಗೆ ರೆಡಿ ಮಾಡಿದ್ದೀನಿ. ಡಂಗ್ರಿ ಹಾಕಿಲ್ಲ, ಒಂದು ಅದೊಂದು ಹಾಕಿದ್ರೆ ಅವಳಿಗೆ ಮುಗಿಯುತ್ತೆ. ಸೊ ಬೇಗ ಬೇಗ ಗಲೀಜು ಮಾಡ್ಕೊಂಡ್ಬಿಡ್ತಾಳೆ, ಬಿದ್ದು ಓಡಾಡೋದೆಲ್ಲ ಮಾಡ್ತಿರ್ತಾಳಲ್ಲ. ಸೊ ಹಾಗಾಗಿ ಹೋಗಬೇಕಾದ್ರೆ ಹಾಕೋಣ ಅಂತ ಫುಲ್ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ ನಮ್ಮ ಬೇಬಿನ. ಹಾಯ್ ಮಾಡು ಚಿನ್ನ, ಹಾಯ್, ಒಂದು ಪ್ಲೇನ್ ಕಿಸ್ ಮಾಡು, thank you. So ಬನ್ನಿ, ನನ್ನ ವ್ಲಾಗು ಇವತ್ತು ಹೇಗೆಲ್ಲ ಆಗುತ್ತೆ, ಅಮ್ಮನ ಮನೆಗೆ ಹೋದಾಗ ಅಮ್ಮನ ಮನೇಲಿ ಏನೇನೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಆದಷ್ಟು ಶೇರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಸಖತ್ತು ಜೋರು, ಏನಾದರೂ ಮಾತಾಡಿದ್ರೆ ನಾನು ಮಾತಾಡಬೇಕು ಅಂತ ತುಂಬ ಟ್ರೈ ಮಾಡ್ತಿರ್ತಾಳೆ. ಆರ್ಯ, ಏನೇನು ಕಲ್ತಿದ್ಯಾ ನೀನು ಹೇಳು? ಅಪ್ಪ ಅಪ್ಪ, ಅಮ್ಮ ಅಮ್ಮ, ಅಜ್ಜಿ ಅಜ್ಜಿ, ತಾತ ತಾತ, ಅಣ್ಣ ಆರ್ಯ ಆರ್ಯ, ಡಾಡಾ ಡಾಡಾ, ತಾತ. ಸೊ ಈ ಥರ ಚಿಕ್ಕ ಚಿಕ್ಕ ವರ್ಡ್ಸ್ಗಳು, ಒಂದು ಟೂ ವರ್ಡ್ಸ್ಗಳನ್ನೆಲ್ಲ ಅಪ್ಪ ಅಮ್ಮ ಅಜ್ಜಿ ತಾತ ಈ ಥರ ಅತ್ತೆ ಈ ಥರ ಎಲ್ಲ ಮಾತಾಡ್ತಿರ್ತಾಳೆ. ಅಂದರೆ ಹೆಣ್ಮಕ್ಳು ಅಂದರೆ ಸ್ವಲ್ಪ ಆ್ಯಕ್ಟಿವ್ ತುಂಬ ಜಾಸ್ತಿ ಅಂತ ಹೇಳ್ತಾರೆ. ಮಗ ತುಂಬಾ ಲೇಟು ಮಾತಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದು. ಬಟ್ ಅವಳು ಒಂದೂವರೆ ಒಂದು ವರ್ಷಕ್ಕೇ ಆಲ್ಮೋಸ್ಟ್ ಮಾತಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಸೊ ಇಬ್ಬರನ್ನೂ ಮನೇಲಿ ತಡೆಯೋದು ಅಂತಂದರೆ ಸಿಕ್ಕಾಪಟ್ಟೆ ಹಿಂಸೆ. ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಷ್ಟೇ ಕಷ್ಟ ಆದ್ರೂ ಮಕ್ಕಳು ಬೆಳೆಸೋ ತನಕ ಏನೂ ಮಾಡೋಕ್ಕಾಗಲ್ಲ. ಎಷ್ಟಾಗುತ್ತೆ ಅಷ್ಟು ಬೆಳ್ಸೋಕ್ಕೆ ಟ್ರೈ ಮಾಡಲೇಬೇಕಲ್ವಾ. ಸೊ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಹೆಣ್ಮಕ್ಳು ಅಂತಂದರೆ ಅಷ್ಟೇ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಏನೇ ಕೇಳ್ಕೊಟ್ರು ಫಾಸ್ಟ್ ಫಾಸ್ಟಾಗಿ ಕಲ್ತ್ಕೊಂಡ್ಬಿಡ್ತಾರೆ. ಸೊ ಅಡುಗೆ ಇನ್ನೂ ಮಾಡಿಲ್ಲ. ಅಮ್ಮನ ಮನೆಗೆ ಹೋಗ್ತೀವಲ್ವಾ, ಸೊ ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಅಡುಗೆ ಅಡುಗೆ ಎಲ್ಲ ಏನೂ ಮಾಡಲ್ಲ, ಫುಲ್ ಎಲ್ಲ ಮನೆ ಕ್ಲೀನೆಲ್ಲ ಮಾಡಿಬಿಟ್ಬಿಟ್ಟಿರ್ತೀನಿ. ಸೊ ಅಮ್ಮನ ಅಷ್ಟೇ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಅಡುಗೆ ಎಲ್ಲ ಮಾಡ್ಕೊಂಡು ಸಾಕು ಮಾಡ್ಕೊಂಬೇಡ, ಬೇಗ ಬಂದ್ಬಿಡು ಅಂತ ಹೇಳಿದರು. ಬಟ್ ಹಸ್ಬೆಂಡ್ ಬರಬೇಕಲ್ಲ, ತುಂಬಾ ಲೇಟು. ಸೊ ಹಾಗಾಗಿ ಬಂದು ಇನ್ನೂ ಬಂದಿಲ್ಲ ಅವರು. ಹೋಗೋಣ, ಅಮ್ಮ ಅಡುಗೆ ಮಾಡಿರ್ತಾರಲ್ಲ, ಮಕ್ಳಿಗೂ ಊಟ ಮಾಡಿಸಿ ಇಲ್ಲೆಲ್ಲ ಮತ್ತೆ ಕ್ಲೀನ್ ಮಾಡಿ ಹೋಗೋ ತನಕ ತುಂಬಾ ಲೇಟ್ ಆಗಿಬಿಡುತ್ತೆ. ಸೊ ಅಮ್ಮನ ಮನೆಗೆ ಹೋದಂಗೆ ಅನಿಸಲ್ಲ. ಹಾಗಾಗಿ ಅಡುಗೆಗೆ ಅಮ್ಮ ಅಲ್ಲೇ ರೆಡಿ ಮಾಡಿರ್ತೀನಿ ಬನ್ನಿ ಅಂತ ಹೇಳಿದ್ದಾರೆ. ಜಸ್ಟ್ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಹಸ್ಬೆಂಡ್ ಬಂತು ಅಂತಂದರೆ ಇಮಿಡಿಯೇಟಾಗಿ ಹೊರಡಬೇಕು. ಯಾಕೆ ಮಾತು ಅದು? ಸೊ ಹೊರಡಬೇಕು. ಸೊ ಹೊರಟಾಗ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಸ್ಬೆಂಡ್ ಬಂದರು. ಸೊ ಪಾಪನ ರೆಡಿ ಮಾಡಿಸಿ ಕೂತಿದ್ದೀನಿ, ಈಗ ಹೊರಡಬೇಕು. ಜಸ್ಟ್ ಅವ್ರು ಬಂದು ಫ್ರೆಶ್ ಅಪ್ ಆಗಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಕೇಕ್ ಕೂಡ ಅವರೇ ತೊಗೊಂಡು ಬಂದಿದ್ದಾರೆ. ಯಾಕಂತಂದರೆ ತುಂಬಾ ನೈಟ್ ಆಗಿಬಿಟ್ಟಿರೋದ್ರಿಂದ ಮತ್ತೆ ಅಲ್ಲಿಗೆ ಹೋಗಿ ಮಕ್ಕಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಸೆಲೆಕ್ಟ್ ಮಾಡಿ ಹೊರಡೋ ತನಕ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ ಅವರೇ ಬರಬೇಕಾದ್ರೆ ತೊಗೊಂಡು ಬಂದಿದ್ದರು. ಸೊ ಈಗ ಹೋಗಬೇಕು. ಊರಿಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೀರೇ ಕೋತಿ.
ಮನೆಗೆ ಹೊರಡೋ ತನಕನೇ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಮನೆಯಿಂದ ಸಿಕ್ಕಾಪಟ್ಟೆ ಕಾಲ್ ಮಾಡ್ತಾಯಿದ್ರು, ತುಂಬ ಲೇಟ್ ಆಯ್ತಲ್ಲ, ಎಲ್ಲಿದ್ದೀರಾ, ಬೇಗ ಬನ್ನಿ ಅಂತ. ಮನೆಗೆ ರೀಚ್ ಆದ ತಕ್ಷಣ ಫಸ್ಟು ನಮ್ಮ ಅಪ್ಪ ಅಮ್ಮನ ಜೊತೆ ಹೋಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೇ ಬರಬೇಕು. ಇಲ್ಲ ಅಂತಂದರೆ ಫಸ್ಟು ಮನೆ ಒಳಗಡೆ ಹೋದ ತಕ್ಷಣ ಹುಡುಕಿ ಅಳ್ತಾ ಇರ್ತಾಳೆ, ಹುಡುಕ್ತಾ ಇರ್ತಾಳೆ ಎಲ್ಲಿ ಯಾರೂ ಇಲ್ಲ ಅಂತ.
ಯಾರದ್ದು? ತಾತ. ಅದು ಅಲ್ಲಿರೋ ಫೋಟೋ ಯಾರದ್ದು? ಅಪ್ಪ.
ಊಟ ಎಲ್ಲ ಮುಗಿಸಿದ್ದಾಯಿತು. ಸೊ ಕೇಕ್ ಕಟ್ ಮಾಡಿಸ್ಬಿಡೋಣ, ಬಂದ ತಕ್ಷಣ ಕಟ್ ಮಾಡಿಸೋಣ ಅಂತಲೇ ಅಂದ್ಕೊಂಡಿದ್ವಿ. ಬಟ್ಟು ಮಕ್ಕಳು ಊಟ ಮಾಡಲ್ಲ, ಊಟ ಗೊತ್ತಲ್ಲ ಕೇಕು ಅಷ್ಟು ಹೆಲ್ತಿಗೂ ಕೂಡ ಒಳ್ಳೆಯದಲ್ಲ. ಮೇಲ್ಗಡೆ ಕ್ರೀಮ್ನೇ ಹೆಚ್ಚು ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ತಂದ ಮೇಲೆ ಕೊಡಲ್ಲ ಅಂತ ಹೇಳೋಗೂ ಇಲ್ಲ, ತುಂಬ ಹಠ ಮಾಡ್ತು ಅಂದರೆ ಕೊಡಲೇಬೇಕಾಗುತ್ತಲ್ಲ. ಫಸ್ಟು ಊಟ ಮಾಡಿಸ್ಬಿಡೋಣ, ಊಟ ಮಾಡ್ಕೊಂಡು ಆದಮೇಲೆ ಕೇಕ್ ಕಟ್ ಮಾಡಿದ್ರೆ ಅವರು ಅಷ್ಟೊಂದೇನು ಇಷ್ಟಪಟ್ಟು ತಿನ್ನೋದು ಇಲ್ಲ, ನಿದ್ದೆ ಟೈಮ್ ಇರುತ್ತೆ. ಸೊ ನಮಗೂ ಈಸಿ ಆಗುತ್ತೆ, ಒಂದು ಸ್ವಲ್ಪ ತಿನ್ನಿಸಿ ಅಟ್ಲೀಸ್ಟು ಮಲಗಿಸ್ಬಿಡ್ಬೋದಲ್ಲ ಅಂತ. ಸೊ ಅದಕ್ಕೆ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಈಗ ಎಲ್ಲದನ್ನು ಅನ್ಬಾಕ್ಸ್ ಮಾಡಿ ಪೇಸ್ಟ್ರಿ ತರಿಸ್ಬೇಕಿತ್ತು, ಬಟ್ ನಾರ್ಮಲ್ ಕೇಕ್ನೇ ತರಿಸ್ದೆ. ಯಾಕಂತಂದರೆ ಈಗ ವೆದರ್ ಸ್ವಲ್ಪ ಸರಿ ಇಲ್ಲ, ಯಾವಾಗಲೂ ಮಳೆ ಆಗ್ತಾನೆ ಇರುತ್ತೆ, ಶೀತ ಜಾಸ್ತಿ. ಸೊ ಮಕ್ಕಳಿಗೆ ಸ್ವಲ್ಪ ಇನ್ಫೆಕ್ಷನ್ ಆದ್ರೂ ಈಗ ಮಕ್ಕಳಿಗೆ ತುಂಬಾ ಆ್ಯಂಟಿಬಯೋಟಿಕ್ ಕೊಟ್ಬಿಡ್ತಾರೆ. ಸೊ ಸುಮ್ಮನೆ ರಿಸ್ಕ್ ಯಾಕೆ, ಇದಾದರೆ normal cake just plum cake ಥರ ಜಸ್ಟ್ ಮೇಲ್ಗಡೆ ಒಂದು ಕೋಟೆಡ್ ಕ್ರೀಮ್ಗಳು ಹಾಕಿರ್ತಾರೆ. ಸೊ ಜಸ್ಟು ಪ್ಲಮ್ ಕೇಕ್ ಕೊಟ್ಟರೆ ಆಗುತ್ತೆ ಈ ವರ್ಷ ಅಂತ ಹೇಳಿ ಅವಳಿಗೆ ನಾರ್ಮಲ್ ಕೇಕೆ ಅಂತ, ಚಾಕ್ಲೇಟ್ ಫ್ಲೇವರ್ ಆದರೆ ಎಲ್ಲರೂ ಕಾಮನಾಗಿ ಇಷ್ಟಪಟ್ಟು ತಿಂತಾರಲ್ಲ ಅಂತ ಚಾಕ್ಲೇಟ್ ಫ್ಲೇವರ್ನೇ ತರಿಸಿದ್ದು.
Happy birthday to you, Chiku. Happy birthday.
ಬಾವರಿ ಸೂಪರ್.
ನಂಗೆ ತಿನ್ಸು.
ತಿನ್ನಿಸ್ತೀನಿ ನಿನ್ಗೇನೆ ಇದು. ಆಳೆ ಈಗ
ಆಮ್.
ದಾನಿಗೆ ತಿನ್ಸ್ಬಿಡು, ದಾನಿಗೆ ಕೂತು ದಾರಿ ಬಿಡು. ಸಾಕು ಬಿಡು, ಈಗ ಆಮೇಲೆ ವಿಡಿಯೋ ತಿನ್ನಿಸು ತಿನ್ಬಿಟ್ಟು. Happy birthday. ನನಗೆ thank you. ಹ್ಞೂ ಹ್ಞೂ ಆಫ್ ಮಾಡಿರಿ.
ಅಪ್ಪ ಅಮ್ಮ ಬಂದಿದ್ದರೆ ಹೊರಗಡೆ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಬೋದಿತ್ತು, ಬಟ್ ಅಪ್ಪ ಅಮ್ಮ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಮನೆಗೆ ಹೋಗಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ಸಿಂಪಲ್ ಸೆಲೆಬ್ರೇಷನ್ ಹೇಗೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ಈ ವಿಡಿಯೋ ಎಲ್ರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಯಾವುದೇ ರೀತಿ ಹೊಸ ವೀಡಿಯೋಗಳನ್ನ ನೋಡಬೇಕಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಇಮಿಡಿಯೇಟಾಗಿ ನಿಮ್ಮ ಫೋನಿಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thanks for watching.